ಅದಕ್ಕೆ ಏನ್ ಸರ್ ಈಗ ಪರಿಹಾರ ಅದಕ್ಕೆ?
ಏನಿಲ್ಲ, ಈ ನಕಾಶೆ ಇಲ್ಲಿಗೆ ನಿಂತಿದೆ, ಈ ನಕಾಶೆ ಇಲ್ಲಿಗೆ ನಿಂತಿದೆ, ಗಡಿ ಎಲ್ಲಿ ಇಲ್ಲ.
ಸ್ಮಶಾನದ್ದು ಸ್ಮಶಾನ ಸರ್ವೆ ನಂಬರ್ ಹೇಳಿ. 111 ನೋಡಿ.
ಹೇಳ್ತಾ ಇದ್ದೀರಾ ಬಾವು?
ಪ್ರಾಬ್ಲಮ್ ಆಗಲ್ಲ. ಸಮಸ್ಯೆ ಮಂಚೇನಹಳ್ಳಿಯಲ್ಲಿ 3 ಪಂಚಾಯತಿ ಮುಗೀತಾ ಇದೆ. ಇದು 73ನೇ ಹಳ್ಳಿ. ಇದು ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ದೀವಿ. ಎಲ್ಲ ನಿಮ್ದು ಏನೇ ಇದ್ರೂ ಪೆನ್ಷನ್ನು ಪ್ರತಿಯೊಂದು ಈಗ ಫಾಲೋ ಅಪ್ ಮಾಡಿ ಆಫೀಸರ್ ಜೊತೆ ಬಂದಿದ್ದೀನಿ. ಅಕ್ಕ, ಮೊದಲನೇದು ಗೃಹಲಕ್ಷ್ಮಿಯಲ್ಲಿ 2-2 ಸಾವಿರ ಬರ್ತಿದ್ಯಾ? ಇದಕ್ಕೆ ನೀವು thanks ಹೇಳಬೇಕಾಗಿರೋದು ನಮ್ಮ ಸಿದ್ದರಾಮಣ್ಣನಿಗೆ. ಇವತ್ತು ಒಬ್ಬ ಅಹಿಂದಾದ ನಾನು ಸಾಯಾಬ್ರ ಬಗ್ಗೆ ನನಗಿರುವಷ್ಟು ಪ್ರೀತಿ ಕರ್ನಾಟಕದಲ್ಲಿ ಇನ್ಯಾರಿಗೂ ಇಲ್ಲ, ಅಷ್ಟು ಮಾತ್ರ ಹೇಳಬಲ್ಲೆ. ಇವತ್ತು 58,000 ಕೋಟಿ, ಮನೆಗೆ 2-2 ಸಾವಿರ ಅಂದರೆ ಯೋಚನೆ ಮಾಡಿ. ಅಕ್ಕಿ ಬಸ್ಸಲ್ಲಿ ಫ್ರೀ. BJP ಅವ್ರ ಹತ್ರ, JDS ಅವ್ರ ಹತ್ರ ನಾವು ಬೈಸ್ಕೊಂಡು ಬೈಸ್ಕೊಂಡು ಗ್ಯಾರಂಟಿಗಳು ಕೊಡ್ತಿದ್ದೀವಿ. ಈಗ ಅನುದಾನ ನಿಮ್ದೇನೇ ಕಷ್ಟ ಸುಖ ಇದ್ದರೂ ನಾವು ಸ್ಪಂದಿಸ್ತೀವಿ. ಹಣ ಒಂದೊಂದಾಗೆ ಹೇಳಿ, ಎಲ್ಲ ಅಧಿಕಾರಿಗಳು ಇದ್ದೀವಿ, ಫಾಲೋ ಅಪ್ ಮಾಡಿ ಸಾಲ್ವ್ ಮಾಡ್ತೀವಿ.
ಇದು ಹಂಗೆ ಆಗಿರೋದು, ಅದು ಹಂಗೆ ಆಗಿರೋದು.
ಇವಾಗ ಇದು ಬೀಗ ಹಾಕಿದ್ರೆ ಅವ್ರು ಅದು ಬೀಗ ಹಾಕ್ತಾರೆ, ಅದು ಮುಂದೆ ಮಕ್ಳು ಎಲ್ಲಿ ಹೋಗ್ಬೇಕು ಸರ್?
ಇವತ್ತು ಇವ್ರು ಬೀಗ ಹಾಕವ್ರೆ, ನಾಳೆ ಅವ್ರು ಬೀಗ ಹಾಕಿದ್ರೆ ಏನ್ ಮಾಡ್ಬೇಕು?
ಮಾತಲ್ಲಿ ಕೊಟ್ಟಿದ್ದಾರೆ, ನಾವೇನಾದ್ರೂ ಕನ್ವಿನ್ಸ್ ಮಾಡಿ ಏನೋ ಮಾಡಿ ನಾವು ಮಾಡಿಸ್ಕೊಬೇಕಷ್ಟೇ. ಅದು ಮಾಡಿಸ್ಕೊಬೇಕ ಹೊರತು ನಾವು ದೌರ್ಜನ್ಯ ಮಾಡೋದಕ್ಕೂ ಆಗಲ್ಲ.
ನಡೆಯೋರೇನು ಪ್ರೈವೇಟ್ ಸ್ಕೂಲ್ ಅಲ್ಲಿ ಇಲ್ಲಿ ಕಳಿಸ್ತಾರೆ, ಬಡವ್ರು ಎಲ್ಲ ಹೋಗ್ಬೇಕು ಸರ್.
ಅಲ್ಲ, ನೀವೇನ್ ಗೊತ್ತಾ, ನೀವು ಅಧಿಕಾರದಲ್ಲಿ ಕೇಳಕ್ಕೆ
ಎರಡು ಬಾಗಿಲು ಸರ್, ಒಂದ್ ಬಾಗಿಲು ಬೀಗ ಹಾಕಿದಾರೆ.
ಎಲ್ಲ ಅವ್ರ ಮನೆಯಲ್ಲಿ
ಅಲ್ಲೇ ಸರ್, ಪಕ್ಕದಲ್ಲಿ
PO sir, ನೀವು ಒಂದು ಕೆಲಸ ಮಾಡಿ, ಈಗ ಅಲ್ಲಿ ಟಾಯ್ಲೆಟ್ ಕಟ್ಟಬೇಕು ಅಂತೇಳಿ ನೀವು ಒಂದು ಸೌಜನ್ಯವಾಗಿ ನಿಮ್ಮ ಲೆವೆಲಲ್ಲಿ ಒಂದು ರಿಕ್ವೆಸ್ಟ್ ಮಾಡಿಬಿಡಿ. ಅಲ್ಲಿ ಮಕ್ಕಳು ನನಗೆ ಕೇಳ್ತಾ ಇದ್ರಣ್ಣ ಟಾಯ್ಲೆಟ್ಸ್ ಕಟ್ಕೊಡೋಣ ಅಂತ.
ಟಾಯ್ಲೆಟ್ ಕಟ್ಬೇಕು, ಸರ್ಕಾರಕ್ಕೆ ಗೌರ್ಮೆಂಟ್ ಬಿಲ್ಡಿಂಗ್ ತಗೊಬೇಕು. ಇವತ್ತು ಇವನ್ ಬೀಗ ಹಾಕ್ತಾರೆ, ನಾಳೆ ಅವ್ರ ಬೀಗ ಹಾಕ್ತಾರೆ, ಯಾವ ಬೀದಿಗೆ ಹೋಗ್ಬೇಕು ಮಕ್ಕಳು?
ಸರ್, ಅವರು ಬೀಗ ಹಾಕ್ತಾರೆ ಸರ್. ಹೌದು, ಅದು ರೆಕಾರ್ಡ್
ದೇವಸ್ಥಾನ ಮುಂದೆ ಪಾಠ ಮಾಡ್ಬೇಕಂತ ಏನ್ ಮಾಡ್ಬೇಕು?
ಕಷ್ಟ ಟಾಯ್ಲೆಟ್ ಬೇಡ.
ಇಲ್ಲ, ಏನಾಗಿದೆ, ಮುಂಚೆ ಎಲ್ಲ ಏನ್ ಮಾಡಿದ್ದಾರೆ ಸರ್, ಕಟ್ಕೊಳ್ಳಿ ಸರ್ ಅಂತ ಹೇಳಿ
ಹೌದು, ದಾನ ಕೊಟ್ಟಿದ್ದಾರೆ.
ಹೌದೌದು, ಹಂಗೆ ಮಾಡೋದು.
ದಾನ ಅಂತ ಕೊಟ್ಟಿದ್ದಾರೆ, ಇವ್ರ ಹತ್ರ ರೆಕಾರ್ಡ್ ಇಲ್ಲ.
ಹೌದು,
ಬಾಯಿ ಮಾತಲ್ಲಿ ಕೊಟ್ಟಿದ್ದಾರೆ.
ಹೌದು ಸರ್, ನಮ್ಮ ಶಾಸಕರು ಅಂತ ಶಾಂಪುರ ಪಂಚಾಯತಿ ಹಾಕೊಂಡಿದ್ವಿ. ಮಿಳಕನಗುರ್ಕಿ ಪಂಚಾಯತಿ, ಪುರ ಪಂಚಾಯತಿ ಅಷ್ಟು ಹಳ್ಳಿ ಮುಗೀತು, 70ಕ್ಕೂ ಹೆಚ್ಚು ಹಳ್ಳಿ ಮುಗಿದಿದೆ. ಇವತ್ತು ಈ ಹಳ್ಳಿಗೆ ಬಂದಿದ್ದೀವಿ, ಬಿಕ್ಲಹಳ್ಳಿಗೆ. ಇಲ್ಲಿ ರಸ್ತೆ ಸಮಸ್ಯೆ ಇದೆ.
ತುಂಬ ವರ್ಷಗಳಿಂದ ಇದೆ. ಕೆಲವು ರಸ್ತೆ ಸಮಸ್ಯೆಗಳು, ಒಂದಷ್ಟು ಜನದ ಪೆನ್ಷನ್ ಇದೆ, ಇದೆಲ್ಲ ಬಗೆಹರಿಸ್ತೀನಿ ಸರ್.
ಮೊನ್ನೆ ಮುಖ್ಯಮಂತ್ರಿಗಳು ಈ ನಿಮ್ಮ ಒಂದು ಕಾರ್ಯಕ್ರಮವನ್ನು ಅವರೇ ಎಕ್ಸ್ ಖಾತೆಯಲ್ಲಿ ಬರೆದು ಹೇಳಿದ್ದಾರೆ.
ಎಸ್ ಸಾಹೇಬರು ಇದೆ, ನಾನು ಹೇಳಿದೆ ಅವ್ರಿಗೆ, ಸಾಹೇಬ್ರಿಗೆ ನಾನು ಮಾಡೋ ಎಲ್ಲ ಈಗ ನಮ್ಮ ಮುಖ್ಯಮಂತ್ರಿಗಳಿಗೆ ನಾವು ಏನೇನಾದರೂ ಅಪ್ಡೇಟ್ ಮಾಡ್ತೀವಿ ಸರ್, ನಾನು ಹಿಂಗೆ ಹಳ್ಳಿಗಳಿಗೆ ಹೋಗ್ತಾ ಇದ್ದೀನಿ ಕಾರ್ಯಕ್ರಮ ಅಂತ ವಿವರಣೆ ತೊಗೊಂಡ್ರು. ಅವ್ರಿಗೆ ಇಷ್ಟ ಆಗಿ ಅವರು ಟ್ವೀಟ್ ಮಾಡಿದ್ದಾರೆ. ಅವರು ನಮ್ಮ ಬಗ್ಗೆ 4 ಪದ ಬರೆದ್ರೆ ನಮ್ಮ ಸೌಭಾಗ್ಯ ಅದು. ಅವ್ರಿಗೆ ಫೇಸ್ಬುಕ್ಕಲ್ಲೆಲ್ಲ ಬರ್ಕೊಂಡಿದ್ದಾರೆ, ಭಾಳ ಖುಷಿ ಆಯ್ತು, ನನ್ನ ಅದೃಷ್ಟ ಅದು. ಮತ್ತು ಅವರು ಹಳ್ಳಿಗಳ ಅಭಿವೃದ್ಧಿಗೆ ನನಗೇನೇ ಬೇಕು ಅಂದರು ನಾನು ಈಗ ಒಂದು ಕೆಲವು ಹಳ್ಳಿಗಳಿಗೆ ಇಮ್ಮಿಡಿಯೇಟಾಗಿ ಇವಾಗ ಅಲ್ಲಿಂದ ಮರಿಮಾಕ್ಲಹಳ್ಳಿಯಿಂದ ಇಲ್ಲಿಗೆ ಬರುವಾಗ ಮಧ್ಯದಲ್ಲಿ 7 ಮನೆ, 7 ಮನೆ 2 ಕಿಲೋಮೀಟ್ರ್ ರೇಡಿಯಸಲ್ಲಿದೆ. 7 ಮನೆಗೂ 24 ಅವರ್ ಕರೆಂಟ್ ಇಲ್ಲ, ಲೈಟಿಂಗ್ಸ್ ಇಲ್ಲ. ಈಗ ಆ 7 ಮನೆಗೆ ಕನೆಕ್ಟಿವಿಟಿಗೆ ಏನಿಲ್ಲ ಅಂದರೂ 20 ಲಕ್ಷ ಅನುದಾನ ಬೇಕು. ಮತ್ತು ಮರಿಮಾಕ್ಲಹಳ್ಳಿಯಲ್ಲಿ ಅಂಬೇಡ್ಕರ್ ಭವನಕ್ಕೆ 20 ಲಕ್ಷ ಬೇಕು. ಈಗ ಇಮಿಡಿಯೇಟ್ ಅನ್ನೋದು 40-50 ಲಕ್ಷ. ನಾನು ಅಲ್ಲಿ ಬರೋವಾಗಲೇ ಕಾರಲ್ಲಿ ನಾನು ನಮ್ಮ ಸ್ಪೆಷಲ್ ಆಫೀಸರ್ ಸರ್ಗೆ ಟೆಕ್ಸ್ಟ್ ಮಾಡಿದ್ದೀನಿ, ಸರ್ ಇದು ಅರ್ಜೆಂಟ್ ಇದೆ ನಮ್ಮ ಊರಿಗೆ. ನನಗೆ ಗೊತ್ತಿರೋ ಪ್ರಕಾರ ನಮ್ಮ ಸಾಹೇಬ್ರು ಒಂದು 15-20 ದಿನದಲ್ಲಿ ನನಗೆ ಸ್ಯಾಂಕ್ಷನ್ ಮಾಡ್ತಾರೆ, ನಾನು ತಂದು ಗುದ್ಲಿ ಪೂಜೆ ಮಾಡ್ತೀನಿ. ಇಷ್ಟು ಮಾತ್ರ ನಮ್ಮ ಸರ್ಕಾರ ನಾನು ಸಹಕಾರ ಕೊಡ್ತೀನಿ. ಮತ್ತು ಎಲ್ರಿಗೂ 2-2 ಸಾವಿರ ಬರ್ತದೆ, ಅದು ಅದೃಷ್ಟ.
Thank you sir.
ಬನ್ನಿ.